ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬ ಸದಸ್ಯರಿಗೆ ಸಂಬಂಧಿಸಿದ ಸಿದ್ದಾರ್ಥ ವಿಹಾರ ಟ್ರಸ್ಟ್ಗೆ ಮಾನದಂಡಗಳ ಆಧಾರದಲ್ಲಿಯೇ ನಿವೇಶನ ಹಂಚಿಕೆ ಮಾಡಲಾಗಿದೆ ಎಂದು ಬೃಹತ್ ಕೈಗಾರಿಕೆ ಸಚಿವ ಎಂಬಿ ಪಾಟೀಲ್ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು, ರಾಹುಲ್ ಖರ್ಗೆ ದೇವನಹಳ್ಳಿ ಸಮೀಪ ನಾಗರಿಕ ಸೌಲಭ್ಯಗಳ ಅಡಿಯಲ್ಲಿ 5 ಎಕರೆ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದ್ದರು.
ರಾಜಕೀಯ ಜೀವನದಲ್ಲಿ ಸುಮಾರು
ಸಿಎ ನಿವೇಶನಗಳಲ್ಲಿ ಶಾಲೆ, ಆಸ್ಪತ್ರೆ, ತರಬೇತಿ ಸಂಸ್ಥೆ, ಸಂಶೋಧನಾ ಕೇಂದ್ರಗಳನ್ನು ತೆರೆಯಲು ಅವಕಾಶವಿದೆ.
50 ವರ್ಷಗಳ ಸುದೀರ್ಘ ಅನುಭವ ಹೊಂದಿದ್ದಾರೆ.
KIADB ಸಿಎ ಸೈಟ್ ವಿಚಾರವಾಗಿ ಬಿಜೆಪಿ ಅಪಪ್ರಚಾರ ನಡೆಸುತ್ತಿದೆ.
ಅವರ
ಮಲ್ಲಿಕಾರ್ಜುನ ಖರ್ಗೆ ಅವರು ಸುದೀರ್ಘ 50 ವರ್ಷಗಳ ರಾಜಕೀಯ ಅನುಭವ ಹೊಂದಿದ್ದಾರೆ.
ಕುಟುಂಬ
ಅವರ ಕುಟುಂಬಕ್ಕೆ ಕಾನೂನಾತ್ಮಕ ಹಾಗೂ ನಿಯಮಾನುಸಾರವೇ ಸಿಎ ಸೈಟ್ ಹಂಚಿಕೆಯಾಗಿದೆ ಎಂದು ಸ್ಪಷ್ಟಪಡಿಸಿದರು.
ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಏನಿದೆ, ರಾಹುಲ್ ಖರ್ಗೆ ಅವರು ದೇವನಹಳ್ಳಿಯಲ್ಲಿ ಸಮೀಪದ ಏರೋಸ್ಪೇಸ್ ಪಾರ್ಕ್ನಲ್ಲಿ 5 ಎಕರೆ ಸಿಎ ನಿವೇಶನಗೆ ಇವತ್ತೊಂದು ದಿವಸ ಅರ್ಜಿಯನ್ನು ಹಾಕಿರ್ತಾರೆ. ಅರ್ಜಿಯನ್ನು ಇವತ್ತೊಂದು ದಿವಸ ನಾವು ಮೆರಿಟ್ ಆಧಾರದ ಮೇಲೆ ಇವತ್ತೊಂದು ದಿವಸ ನಿರ್ಣಯ ಮಾಡಿರ್ತೇವೆ. ಮೊದಲು ಇದಕ್ಕೆ ಮೂಲಭೂತ ಈ ಎಲ್ಲರೂ ಏನು ಲೇಯರ್ ಸಿಂಗ್ ಆಗಲಿ, ತದನಂತರ ನಾರಾಯಣ ಸ್ವಾಮಿ ಅವರಾಗಲಿ, ಇವರೆಲ್ಲರೂ ಮಾತಾಡ್ತಾರೆ. ಈಗ ಸಿವಿಕ್ ಕಮ್ಯುನಿಟಿ ಸೈಟ್ ಅಂತ ಅದನ್ನು ಅರ್ಥ ಇಲ್ಲ ಅವ್ರಿಗೆ. ಸಿವಿಕ್ ಕಮ್ಯುನಿಟಿ ಸೈಟ್ನಲ್ಲಿ ಇವತ್ತೊಂದು ದಿವಸ ಸ್ಕೂಲು, ಕಾಲೇಜು, ಹಾಸ್ಪಿಟ್ಲು, ITI ಎಲ್ಲವೂ ಕೂಡ 1991ರಲ್ಲಿ ಇವತ್ತೊಂದು ದಿವಸ ಸಿವಿಕ್ ಕಮ್ಯುನಿಟಿ ಸೈಟ್ ಕೊಡಬೇಕು ಅನ್ನೋದು 1991ರಲ್ಲಿ ಒಂದು ದಿವಸ ಆಗಿದೆ. ತದನಂತರ ನಾವು ಕೂಡ ಒಂದು ಮಾಡಿಫೈಡ್ ಆಗಿ ಒಂದು ದಿವಸ ಮಾಡಿದ್ದೇವೆ.